ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅದು ಓಮ್ನಿ.
Maruti Omni.
Maruti Omni.
Okay, ಯಾವ್ದು ಮಾಡಲು ಸರ್ ಅದು?
2003ರದ್ದು.
2003.
ಮೂರು ಮೂರು.
ಎಲ್ಲೋ ಬೋರ್ಡ ವೈಟ್ ಬೋರ್ಡ್ ಸರ್ ಅದು?
White board.
White ಬೋರ್ಡಾ?
ಹೌದು ಹೌದು.
ಓಕೆ, ಓನರ್ ಎಷ್ಟಿದೆ ಸರ್?
ಮೂರು ಓನರ್ ಆಗಿದೆ.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿದೆ ಗಾಡಿ?
ಕಿಲೋಮೀಟ್ರ್ ಒಂದು 95 ಓಡಿದೆ ಅಷ್ಟೇ.
ಪೆಟ್ರೋಲಾ ಏನು LPGನಾ?
Petrol, petrol, MP5.
MP5 engine, petrol.
Petrol, ಹೌದು.
ಓಕೆ, 5 ಸೀಟ್ರಾ ಏನು 8 ಸೀಟ್ರಾ?
Five seat, five seat.
Okay, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಸರ್?
ಹೌದು, ರನ್ನಿಂಗ್ ಉಂಟು ಸರ್. 28 ತನಕ FC ಉಂಟು.
ಹ್ಞೂ.
ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಕೊಡ್ತೇನೆ.
ಓಕೆ, ಇನ್ಸೂರೆನ್ಸ್ ಒಂದು DO ಇದೆ, ಫ್ರೆಶ್ ಮಾಡಿ ಕೊಡ್ತೀರಾ?
ಫ್ರೆಶ್ ಮಾಡಿ ಕೊಡ್ತೇನೆ.
ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವ ಹಿಂಗೆ?
ಒಳ್ಳೆದುಂಟು, 80% ಉಂಟು ಟೈರ್.
90% ಇದಾವೆ?
80%, 80.
80%, ಓಕೆ. ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರಿಪೇಂಟ್ ಇದೆ ಸರ್ ಅದು?
ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಉಂಟು ಅಷ್ಟೇ, ಟಿಂಕರಿಂಗ್.
ಟಿಂಕರಿಂಗ್ ಸ್ವಲ್ಪ ಇದಾವೆ.
ಜಾಸ್ತಿ ಇಲ್ಲ, ಹಾಂ.
ಹ್ಞೂ ಹ್ಞೂ ಹ್ಞೂ.
ರನ್ನಿಂಗ್ ಕಂಡೀಷನ್ ಒಳ್ಳೇದುಂಟು ಗಾಡಿ.
ಓಕೆ, MPF engine ಅಂದ್ರಲ್ಲ?
ಹೌದೌದು, ರನ್ನಿಂಗ್ ಮೈಲೇಜ್ ಎಲ್ಲ ಒಳ್ಳೇದುಂಟು.
ಓಕೆ. ಹ್ಞೂ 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 ಓಕೆ, ಹಂಗಾರೆ ಈಗ ಸಣ್ಣ ಪುಟ್ಟ ಟಿಂಕರಿಂಗ್ ಕೆಲಸ ಬಿಟ್ಟರೆ ಇನ್ನೇನಿಲ್ಲ?
ಇನ್ನೇನಿಲ್ಲ, ಇನ್ನೇನಿಲ್ಲ.
ಇಂಜಿನು ಏನೆಲ್ಲ ಓಕೆ ಇದೆಯಾ?
ಓಕೆ ಓಕೆ, ಇಂಜಿನ್ ಎಲ್ಲ ಓಕೆ.
ಓಕೆ, ಡಾಕ್ಯುಮೆಂಟ್ಸು ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಅಲ್ಲ.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್ ಇದು?
ಪಡುಬಿದ್ರಿ, ಉಡುಪಿಯಿಂದ ಪಡುಬಿದ್ರಿ.
ಉಡುಪಿ ಹತ್ರ ಪಡುಬಿದ್ರಿ.
ಹೌದು ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ, ಏನಿಲ್ಲ.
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 ಓಕೆ, ಗಾಡಿ ರೇಟ್ ಏನು ಹೇಳ್ತೀರಿ ಸರ್?
95 ಹೇಳ್ತೇನೆ ಸರ್.
95,000?
95,000.
ಹಾಂ, ಅದರಲ್ಲಿ ಏನಾದ್ರು ಕಮ್ಮಿ ಆಗುತ್ತಾ?
ಕಮ್ಮಿ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತೇನೆ ಸರ್.
ಓಕೆ, ಜೊತೆಗೆ ಇನ್ಸೂರೆನ್ಸು ಮಾಡಿಸ್ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್, NOC, CC ತೆಗೆದು ಕೊಡ್ತೇನೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಇದೇ ಇದೇ ನಂಬರ್, ಇದೇ ನಂಬರ್.
ಸರಿ ಸರ್, ಓಕೆ.